ನನ್ನ ಹೃದಯ ಬಾಂಧವರೇ, ರಾತ್ರಿ 11:30 ನಮ್ಮ ರಿಲೇಟಿವ್ ಬಿಟ್ಟು ವಾಪಸ್ ಬರ್ತಿದ್ದೆ ಮನೆಗಂತ. ಬರ್ಬೇಕಾದ್ರೆ ಸಿಕ್ಕಾಬಟ್ಟೆ ಚಳಿ ಫ್ರೆಂಡ್ಸ್. ಹಾಗೆ ಏನು ಮಾಡೋದು, ಟೀ ಕುಡಿಬೇಕು. ಪಕ್ಕದಲ್ಲಿ ನೋಡಿದರೆ ಟೀ ಮಚ್ಚಾ ಓಪನ್ ಆಗಿತ್ತು ಶಾಪು, ಟೀ ಶಾಪು. ಇಲ್ಲೋಗಿ ಟೇಸ್ಟ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಕುಡಿದ್ಬಿಟ್ಟು ನಿಮಗೂ ತಿಳಿಸ್ತೀನಿ.
ಹಾಂ, ನಮಗೆ ಒಂದು ಟೀ ಕೊಡಿ ಅಣ್ಣ. ಟೀ ಎಷ್ಟಣ್ಣ?
ಅಣ್ಣ, ಮಿನಿ ₹10, ದೊಡ್ಡದು 15, ಅದಕ್ಕಿಂತ ದೊಡ್ಡದು 20.
ಮಿನಿನೇ ಕೊಡಿ. ಚಳಿ ಅಣ್ಣ ಸಿಕ್ಕಾಪಟ್ಟೆ.
ಫ್ರೆಂಡ್ಸ್, ಈ ಪೋಸ್ಟರಲ್ಲಿ ನಾನಾ ರೀತಿ ಹೇಳಿ ಹೆಸರು ಬರ್ತಾರೆ. ಅದನ್ನು ನಾವು ಅಣ್ಣವ್ರ ಹತ್ರ ಕೇಳಿ ಯಾವುದು ಮಾಡ್ಕೊಡ್ಬೋದು, ಯಾವ್ದು ಮಾಡ್ಕೊಡಲ್ಲ, ಅದನ್ನು ಅಣ್ಣವ್ರ ಹತ್ರನೇ ಕೇಳ್ಕೊಂಡು ಆರ್ಡರ್ ಮಾಡ್ಕೊಂಡು ತಿನ್ನಿ. ತಿಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಮಿನಿ ಕೊಡ್ಲಾ?
ಹ್ಞೂ, ಮಿನಿನೇ ಕೊಡ್ರಿ.
ಫ್ರೆಂಡ್ಸ್, ವಿಡಿಯೋದಲ್ಲಿ ಏನೇ ಸಣ್ಣ ಪುಟ್ಟ ತಪ್ಪಾದರೂ ನಿಮ್ಮನೆ ಹುಡುಗಂತ ಕ್ಷಮಿಸಿ ಫ್ರೆಂಡ್ಸ್.
ಸಿಕ್ಕಾಪಟ್ಟೆ ಚಳಿ.
ಅದನ್ನು ಹಾಗೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ತಿದ್ದುಪಡಿ ಮಾಡ್ಕೊತೀನಿ.
ಕೊಡ್ಲಾ, ಹಾಕ್ಲಾ?
ಫ್ರೆಂಡ್ಸ್, ಅಣ್ಣವರು ಟೀ ಕೊಟ್ಟಾರೆ, ಈಗ ಕುಡಿದ್ಬಿಟ್ಟು ಟೇಸ್ಟ್ ಹೇಗಿದ್ರು ಹಾಗೆ ಹೇಳ್ತೀನಿ. ಎಕ್ಸ್ಟ್ರಾ ಬಿಲ್ಡಪ್ ಎಲ್ಲ ಬೇಡ ಫ್ರೆಂಡ್ಸ್. ಸೂಪರಾಗಿದೆ ಫ್ರೆಂಡ್ಸ್. ನೈಟ್ ಹೊತ್ತು ಟೀ ಕುಡಿಯೋ ಸುಖ. ಫ್ರೆಂಡ್ಸ್, ಇದರಲ್ಲಿ ಡಿಫ್ರೆಂಟಾಗಿ ಒಂದಿದೆ ಹೆಸರೇ ಒಂಥರ. ಎಲ್ಲ ಹೋಟೆಲ್ಲು, ಟೀ ಶಾಪು, ಕ್ಯಾಂಟೀನು ನಾನಾ ರೀತಿ ಹೆಸರಿಡ್ತಾರೆ. ಅಣ್ಣವರು ಇಟ್ಟಿರೋ ಹೆಸರು ನೋಡಿ, ಟೀ ಮಚ್ಚಾ. ಹಾ ಹಾ, ಹೇಗಿದೆ ಅಲ್ವಾ ಹೆಸರು? ಸೂಪರ್, ಬಂಬಟ್ ಬಂಬಟ್ ಒಂಥರ ಸೂಪರಾಗಿದೆ ಹೆಸರು. ನನಗೆ ತುಂಬ ಇಷ್ಟ ಆಯಿತು. ನೀವು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಹಾಗೂ ನಿಮಗೆ ಇಷ್ಟ ಇರೋರ್ ಜೊತೆ, ಮತ್ತು ನಿಮ್ಮ ಲವರ್ ಜೊತೆ, ಯಾರೇ ಜೊತೆಗೆ ಬಂದರೂ ಆರಾಮಾಗಿ ಟೀ ಮಚ್ಚಾ ಅಲ್ಲಿ ಬಂದು ಟೇಸ್ಟ್ ನೋಡಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇನ್ನೊಂದು ಬ್ರೆಡ್ಡು ಟೀ ಇಸ್ಕೊಂಡಿನಿ ಅಣ್ಣವ್ರ ಹತ್ರ ಕೊಟ್ಟಾರೆ, ಅದ್ರ ಟೇಸ್ಟು ನೋಡ್ಬಿಡ್ತೀನಿ. ನೈಟ್ ಹೊತ್ತು ಚಳಿಗದಕ್ಕೂ ಸಿಕ್ಕಾಬಟ್ಟೆ ಬಿಸಿ ಬಿಸಿ ಏನಾರ ಬೋಂಡ ಮತ್ತು ಇನ್ನು ನಾನಾ ರೀತಿ ಉದ್ದಿನ ವಡೆ, ಕಡಲೆ ವಡೆ ಇವೆಲ್ಲ ಇದ್ಬಿಟ್ರೆ ಚೆನ್ನಾಗಿ ಬಡ್ತಾ ಬಾರಿಸ್ಬೋದು. ನೀವು ಒಂದ್ಸತಿ ಬಂದು ಟೇಸ್ಟ್ ನೋಡಿ, ಸಕ್ಕತ್ತಾಗಿದೆ. ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನಮ್ಮ 0lifechannel first time ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ. ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ.
ಈ ಕಡೆ ರೆಡಿ.
ನೈಟ್ ಹೊತ್ತು ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಒಂದ್ಸತಿನಾರು, ಇಲ್ಲ ಸಿಂಗಲ್ ಆಗಿ ಬಂದು ಒಂದ್ಸತಿನಾರು ಟ್ರೈ ಮಾಡಿ. ಹಾಗೂ ಕೊನೆಯವರೆಗೂ ವಿಡಿಯೋ ನೋಡಿ, ಮನ್ಸಾರ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನೈಟ್ ಹೊತ್ತು ಒಂಥರ ಟೀ ಕುಡಿಯೋ ಚಂದನೇ ಬೇರೆ ಲೆವೆಲ್. ನಾನು ಸಿಕ್ಕಾಪಟ್ಟೆ ಎಲ್ಲೆಲ್ಲ ಹೋಗ್ತೀವಿ, ಆದರೆ ನೈಟ್ ಹೊತ್ತು ಮಾತ್ರ ಭಾರಿ ಒಂಥರ ಫೀಲ್ ಆಗುತ್ತೆ. ನೀವು ಹೀಗೆ ಇರಬೇಡಿ, ಜೀವನ ಸಣ್ಣ ಒಂಥರ ನೀರಿನ ಮೇಲಿರೋ ಗುಳ್ಳೆ ಥರ, ಯಾವಾಗ ಬೇಕಾದ್ರೂ ಹೊಡೆದೋಗ್ಬೋದು. ಒಂದ್ಸತಿನಾರು ಎಂಜಾಯ್ ಮಾಡಿ ಫ್ರೆಂಡ್ಸ್. ಅಣ್ಣವ್ರ ಹತ್ರ ಕೇಳಿದ್ದೀನಿ ಎಷ್ಟಾಯ್ತಂತ. ಒಂದು ಟೀ ₹10, ಮಿನಿ ಟೀ ಆರಾಮಾಗಿ ಟೇಸ್ಟ್ ಸೂಪರಾಗಿತ್ತು. ಬ್ರೆಡ್ ಇಸ್ಕೊಂಡಿದ್ದೆ, ಅದು ₹7 ತಂಡರೆ ಕೊಡ್ಬೋದು, ಏನು ಲಾಸ್ ಏನಾಗಲ್ಲ. ನನಗೆ ತುಂಬ ಇಷ್ಟ ಆಯಿತು. ನೀವು ಟ್ರೈ ಮಾಡಿ. ನಮ್ಮ ಟೀ ಮಚ್ಚಾ ಬಂದುಬಿಟ್ಟು ತಿಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಇದ್ರು ಅದನ್ನು. ಹಾಗೆ ಅಣ್ಣವ್ರು ನೋಡಿ ಏನೋ ಸ್ನ್ಯಾಕ್ಸ್ ಇಸ್ಕೊಂಡಾರೆ. ಅಣ್ಣವರು ಇಸ್ಕೊಂಡು ಚಾರ್ ಕೇಳಿದ್ರು, ಅದ್ರ ಮೇಲೆ ಇಟ್ಕೊಂಡು ತಿಂತೀನಿ ಅಂತ. ಘಮ ಘಮ ಅಂತಿದೆ ಸ್ಮೆಲ್, ಇಲ್ಲಿಗೆ ಹೊಡಿತಾ ಇದೆ. ಬಿಲ್ಡಪ್ ಅಂತೂ ಕೊಡ್ತಿಲ್ಲ ಫ್ರೆಂಡ್ಸ್. ನೀವು ಒಂದ್ಸತಿನಾರು ಬಂದು ಟ್ರೈ ಮಾಡಿ. ಹಾಗೂ ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೂ ನಿಮ್ಮ ಆಶೀರ್ವಾದ ಎಂದು ಇರಲಿ, ನಿಮ್ಮನೆ ಹುಡುಗ ಅಂತ. ಹಾಗೂ ಹೆಚ್ಚೆಚ್ಚು ಸಪೋರ್ಟ್ ಮಾಡಿ. ಹಾಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.